ಬೀದರ್ ಜಿಲ್ಲೆ ಕಟ್ಟಿತ್ತೂಗ ಗ್ರಾಮದ ಸಚಿನ್ ಪಂಚಾಳ್ ಅಂತ ಹೇಳಿ ನನಗ ಪರಿಚಯ ಒಂದು ವರ್ಷದಿಂದ ಪರಿಚಯ ಆಗಿದ ಹುಡುಗ ಆ ಹುಡುಗನಕ ನಂಬಲ್ ಬಂದ ನಂದು ಬಿ ಸಿವಿಲ್ ಇಂಜಿನಿಯರ್ ಮುಗ್ದದ ಅಣ್ಣ ನಮ್ಮ ಸಾಹಿಬರೊಬ್ರ ಬಿ ಟೆಕ್ ಮುಗ್ದದ ನಂಬಲ್ ಕ್ಲಾಸ್ ಒಂದು ಕಾಂಟ್ಯಾಕ್ಟ್ ಇದ್ದೀವಿ ನಾವು ನಿಮ್ಮ ಏನಾದ್ರು ನಿಮ್ಮ ಕೆಲಸ ಹಾಕಿ ಮಾಡ್ತೀರಿ ಅಂತಂದ್ರೆ ನಮ್ಮ ಲೈಸೆನ್ಸ್ ಮೇಲೆ ಮಾಡಿರಿ ಅಂತೇಳಿ ನನ್ನ ಬಲ್ ಬಂದ ಸರಿಯಪ್ಪ ನಮ್ಮ ಲೈಸೆನ್ಸ್ ಇಲ್ಲ ಮತ್ತೆ ನಂಬಲ್ಲಿ ಯಾರು ಓಡಾಡಿ ಟೆಂಡರ್ ಅದು ಹಾಕೋರಿಲ್ಲ ಅಂತಂದ್ರೆ ಇಲ್ಲ ನಾ ಎಲ್ಲ ಮಾಡ್ತೀನಿ ಕೆಲಸ ಅಂತೇಳಿ ನಮ್ಮ ಬಲ್ ಬಂದ ಬಂದಕರೆ ಮೊದ್ಲೇದ ಅನ್ಕಾರೆ ಏರ್ಪೋರ್ಟ್ ಟೆಂಡರ್ ಹಾಕ್ದೆವು ನಾವು ಆ ಏರ್ಪೋರ್ಟ್ ಟೆಂಡರ್ನು ನಮ್ಗನ್ಕರೇ ಫೇಕ್ ಮಾಡಿ ಇದು ಮಾಡಿ ತೊಗೊಂಡು ಟೆಂಡರ್ ಹಾಕದ ನಾಲ್ಕೈದು ತಿಂಗಳನ್ಕರ ಅಲ್ಲಿ ದುಡ್ಡು ಅನ್ಕ ಜಾಮ್ ಮಾಡಿಸಿದ ಮಾಡಿ ಇಟ್ಟದ್ಮೇಲೆ ಆ ನಂತರ ಅನ್ಕರ ಆರ್ ಕೆಆರ್ ಒಂದು ಟೆಂಡರ್ ಹಾಕಿದ್ವಿ ಅದಕ್ಕೂ ದುಡ್ಡು ಅವನಿಗೆ ಅವ್ನ ಅಕೌಂಟಿಗೆ ಹಾಕಿವಿ ನಾವು ಚಿದ್ಕ್ ಚಿದ ಅವನ ಅಕೌಂಟಿಗೆ ದುಡ್ಡು ಹಾಕಿದದ ನಾವು ಟೋಟಲ್ ಅವನ ಅಕೌಂಟಿಗೆ ಅರವತ್ತೈದು ಲಕ್ಷ ರೂಪಾಯಿ ದುಡ್ಡು ಹಾಕಿವಿ ಕ್ಯಾಶ್ ಒಂದು ಹದಿನೈದು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟಿವಿ ಆ ನಂತರ ಏನದ ಟೆಂಡರ್ ಅನ್ಕರ ನಾಳೆ ನಾಳಿಗೆ ಅಂತ ಅಂತೇಳಿ ನಮಗೆ ಆರೇಳು ತಿಂಗಳು ಹಿಂಗೆ ಸತದ ಸತ ನಂತರ ಅನ್ಕೊಂಡ್ರೆ ನಾವು ಬೆಂಗ್ಳೂರಿಗೆ ಹೋಗಿ ಇನ್ಕ್ವೈರಿ ಮಾಡಿದಾಗ ಟೋಟಲಿ ಟೆಂಡರ್ ಫೇಕ್ ಅದ ಅಂಥೇಳಿ ನಮ್ಗೆ ಗೊತ್ತಾದಾಗ ಯಾಕೋ ಸಚಿನ್ ಹಿಂಗೆ ಮಾಡಿದಿ ಅಂತ ನಾವು ಕೇಳಿದಾಗ ಇಲ್ಲ ಅಣ್ಣ ಅದು ಮಾಡೀನಿ ನಮ್ಮ ಪಪ್ಪರ್ ಬಲ್ವನ ದುಡ್ಡು ತಗೊಂಡ್ಬರ್ತೀನಿ ಅಂತ ಹೇಳ್ದೆ ಸರಿಯಪ್ಪ ಅಂತೇಳಿ ಅವ್ನಿಗೆ ಬೆಂಗ್ಳೂರಿಂದ ಗುಲ್ಬಾರ ಗುಲ್ಬಾರಕ್ಕೆ ಬಂದೇವೆ ಅವ್ರು ನಾವೆಲ್ಲ ಕಲ್ತಿ ಅವ್ರು ನಾವು ಕಲ್ತು ಬಂದಾಗ ಅನ್ಕರ ಇಲ್ಲಿ ಗುಲ್ಬಾರಲ್ಲಿಂದ ಹೋದ ನಾವು ಎರಡು ದಿನ ಗುಲ್ಬರ್ದಾಗಿದ್ದ ಆ ನಂತರ ನಾವು ಊರಿಗೆ ಹೋಗಿ ಗುಡ್ ತಗೊಂಡ್ಬರ್ತೀನಣ ಅಂತಂದ್ರೆ ಸರಿ ಹೋಗ್ ಅಂತ ಕೇಳ್ದೆ ಒಂದುವರೆ ಒಂದೂವರೆ ತಿಂಗಳ ಹಿಂದನ್ಕರೇ ಹೋಗಿ ಹೋಗ್ಯ ನಮ್ಮ ಒಂದ್ ಒಂದೂವರೆ ತಿಂಗಳ ಐತಿ ಹೋಗಿ ಹೋದ ನಂತರ ನಾ ಎರಡ್ ದಿನ ಚಾಲು ಫೋನ್ ಆ ನಂತರ ಬಂದ ಇಟ್ಟನ ಆ ನಂತರ ಅವ್ರ ಮನಿಗ್ ಹೋಗುನು ಹೇಳ್ದ ನೋಡ್ರಿ ನಿಮ್ದ ಇಷ್ಟು ದುಡ್ಡು ನೀವು ಬೇಕಂದ್ರೆ ಕಂಪ್ಲೇಂಟ್ ಮಾಡ್ರಿ ಅವರ ಲೊಕೇಶನ್ ಹಾಕೊಂಡ್ ತೊಗೊಂಡ್ ಬರ್ತಾರ ಇಷ್ಟು ದುಡ್ಡು ತಂದಿದ್ ಏನ್ ಮಾಡಿದ್ ಕೇಳ ಅಂತ ಹೇಳಿ ಅವ್ರ ಇಬ್ಬರ್ ಸಿಸ್ಟರ್ ನಾ ಮಾತಾಡ್ದ ಅವ್ರ ಇಬ್ಬರು ಸಿಸ್ಟರ್ ಅಂದ್ರು ನಮ್ಗೆ ಪಡೆದಾ ಕಾಲ ಅವಕಾಶ ಕೊಡ್ರಿ ಕೂತ ಕೂತಾನ ಬಗೆರ ಸಾಮಂತ ನಮ್ ತಾಂಬ ಬರ್ತಾನ ಅವ ಯಾವಾಗೂ ಹಿಂಗೆ ಮಾಡ್ತಾನ ಸ್ವಿಚ್ ಅಪ್ ಮಾಡ್ಕೆ ಸೋತನ ನಮಗೂ ಹದಿನೈದು ದಿನ ತಿಂಗಳ ಒಂದೊಂದು ಒಂದು ಮಾತಾಡಲ್ಲ ಅವ್ ನಮಗ್ ಕಾಂಟ್ಯಾಕ್ಟ್ ಆದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವ್ರಿ ಅಣ್ಣ ನಾವು ನಮ್ಮಲ್ಲಿ ಯಾರು ಗಣಸ್ ಮಕ್ಕಳು ಇಲ್ಲ ಓಡಾಡೋರು ನಾವು ತಡೆದ ನಿಂದ ಸರಿ ಅಂತ ಅವ್ರಿಗೆ ಹೇಳಿಕ ನಾ ಬಂದೀನಿ ನಿನ್ನ ಅನ್ಕ್ರೆ ಅವ್ನು ಏನ್ ಮಾಡ್ತಾನಪ್ಪ ಅಂತಂದ್ರೆ ನಿನ್ನ ಫೇಸ್ಬುಕ್ ಅನ್ಕಾರಿ ಬಿಡ್ತಾನ ನಮಗೆ ಟಾರ್ಚರ್ ಆಗ್ಯದ ಹಿಂಗ ಆಗ್ಯದ ಅಂತ ಹೇಳಿ ಆ ಫೇಸ್ಬುಕ್ ನೋಡ್ಕೇಸ್ ನಾ ಗ್ರಾಮೀಣ ಪೊಲೀಸ್ಟೀಷನ್ ಕಂಪ್ಲೀಟ್ ಕೊಡ್ಲಕ್ ಹೋಗಿದ ಗ್ರಾಮೀಣ ಪೊಲೀಸ್ ಒಂದು ಹಿಂಬಾರ ಬರಕ್ ಕೊಟ್ರು ನನಗೆ ನೋಡಮ್ ನಾಳೆ ಒಂದಿನ ವೇಟ್ ಮಾಡ್ರಿ ಅವ್ ಸಿಕ್ಕನು ಅಂತಂದ್ರ ಇಲ್ಲ ಅಂತಂದ್ರೆ ಮತ್ತೆ ನಾಳೆ ಎಫರ್ ಅವ್ರು ನಮಗ್ ಹೇಳದ್ರು ಆ ನಂತರ ಹಿಂಬಾರಕ್ಕ ನಾ ಹಿಂದಕ್ಕೆ ಬಂದಿನಿ ಅವನಿಗೆ ನಾವು ಟಾರ್ಚರ್ ಮಾಡಿಲ್ಲ ನಾ ಏನು ಬಡ್ಡಿ ಅವ್ರಿಗೆ ಮಾಡಿಲ್ಲ ಅವ್ನಿಗೆ ಬಡ್ಡಿ ಹಂಗ ಅನ್ಕ ನ ದುಡ್ಡು ಕೊಟ್ಟಿಲ್ಲ ನಾ ಅವನಿಗೆ ಅವ್ನ ಲೈಸೆನ್ಸ್ ಟೆಂಡರ್ ಅದಪ್ಪ ಅಂತಂದ್ರೆ ಅವನಿಲ್ ಅಕೌಂಟಿಗೆ ದುಡ್ಡು ಹಾಕಿವ್ ನಾವು ಕೆಲಸ ನಾವು ನಾವು ಕೆಲಸ ಹೇಳಿ ಅದಕ್ಕೆ ಇದಕ್ಕೆ ಬಿಟ್ಟರೆ ಬೇರೆ ಅನ್ಕರ ಬೇರೆ ಬೇರೆ ಬಣ್ಣ ಹಚ್ಚಿ ಏನಿಲ್ಲ ದಯಮಾಡಿ ಅನ್ಕರೆ ಸತ್ಯ ಸತ್ಯ ಆಗಲಿ ಆಗ್ಲಿ ನನ್ನಂತ ಕರೆ ಹೇಳ್ತೀನಿ ನನ್ನ ಹೆಸರು ರಾಜು ಕಪ್ನೂರ್ ಅಂತ ಹೇಳಿ